suddi sakshi news ಚಾನಲ್ಗೆ ಸ್ವಾಗತ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಚಿಕ್ಕಬಳ್ಳಾಪುರ ನಗರದ ಶಿಡ್ಲಘಟ್ಟ ಸರ್ಕಲ್ನಲ್ಲಿ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿ ಬೃಹತ್ ಟಮಟೆ ಚಳುವಳಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲೆಯ ವಿವಿಧ ಭಾಗಗಳಿಂದ ಟಮಟೆ ಚಳುವಳಿಯಲ್ಲಿ ಭಾಗವಹಿಸಿದ್ದ ಕೆಡಿಎಸ್ಎಸ್ ಕಾರ್ಯಕರ್ತರು ತಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಿದ್ದರು. ಟಮಟೆ ಚಳುವಳಿಯಲ್ಲಿ ಕೆಡಿಎಸ್ಎಸ್ ಮುಖಂಡರಾದ BN Gangadharappa, M Gurumurthy, Nalla Kadirenahalli Gangappa, HM Venkatesh, P Narasimhappa, T Nanjundappa, Lakshman Raj, Krishnamurthy, Nagaraj, V Venkataramanappa, Srinivas ಹಾಗೂ ನೂರಾರು ಸಂಖ್ಯೆಯಲ್ಲಿ ಕೆಡಿಎಸ್ಎಸ್ ಕಾರ್ಯಕರ್ತರು ಚಳುವಳಿಯಲ್ಲಿ ಭಾಗವಹಿಸಿದ್ದರು. ವರದಿ ಜಯರಾಮ್, ಕ್ಯಾಮರಾಮನ್ ವೀರ್ನಾಗ್ ಜೊತೆಯಲ್ಲಿ suddi sakshi news, Chikkaballapur.
ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವತ್ತು ರಾಜ್ಯದಲ್ಲಿ ಏನು ಒಳ ಮೀಸಲಾತಿ ಬಗ್ಗೆ ಸುಮಾರು 30 ವರ್ಷಗಳಿಂದ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. ಆದರೆ ಆಳುವಂಥ ಯಾವುದೇ ಸರ್ಕಾರಗಳು ಇವತ್ತು ದಲಿತರ ಬಗ್ಗೆ ಕಾಳಜಿ ವಹಿಸಿ ಒಳ ಮೀಸಲಾತಿನ ಜಾರಿ ಮಾಡೋ ಕಡೆ ಯಾರೂ ಪ್ರಯತ್ನ ಪಡಲಿಲ್ಲ. ಆದರೆ ನಮ್ಮ ಮಾನ್ಯ ಸಿದ್ದರಾಮಯ್ಯನವರು ಹೇಳಿದ್ರು, ನಾನು ಸಮಾಜವಾದಿ ನಾಯಕ, ನಾನು ಎಲ್ಲ ಜನಾಂಗದ ಪರವಾಗಿ ಸಮಪಾಲು ಸಮಬಾಳು ಅಂತ ನಾನು ಸಂವಿಧಾನ ಅಡಿಯಲ್ಲೇ ನಾನು ಕೆಲಸ ಮಾಡ್ತಾ ಇದ್ದೀನಿ, ಎಲ್ರಿಗೂ ನ್ಯಾಯ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಒಳ ಮೀಸಲಾತಿ ನಾನು ಅಧಿಕಾರಕ್ಕೆ ಬಂದ್ರೆ ಜಾರಿ ಮಾಡ್ತೀನಿ ಅಂತ ಹೇಳ್ದಂಥ ಸಿದ್ದರಾಮಯ್ಯನವರು ಅವರು ಅವಾಗ ಈ ದಲಿತರು ಎಲ್ಲರೂ ಕಾಂಗ್ರೆಸ್ಗೆ ಮತ ಕೊಟ್ಟು ಸಿದ್ದರಾಮಯ್ಯನವ್ರನ್ನ ಗೆಲ್ಲಿಸಿದ್ರು. ಸಿದ್ದರಾಮಯ್ಯನವರು ಗೆದ್ದ ಮೇಲೆ ಯಾವುದೇ ಒಂದು ಸದಾಶಿವ ಆಯೋಗದ ವರದಿ ಬಗ್ಗೆ 5 ವರ್ಷ ಆಡಳಿತ ನಡೆಸುವಂತ ಸಂದರ್ಭದಲ್ಲಿ ಎಲ್ಲೂ ಇದ್ರ ಬಗ್ಗೆ ಕಿಂಚತ್ತು ಸಹ ಮಾತಾಡ್ದೇನೆ ಮೌನವಾಗಿ ಅವರು 5 ವರ್ಷವನ್ನ ನಡೆಸಿದ್ರು. ಆದ್ರೆ ಏನು ಈ ಮಾದಿಗ ಸಮಾವೇಶ ಮತ್ತು ಏನು ಇವತ್ತು ಶೋಷಣೆಗೆ ಒಳಪಟ್ಟಿದ್ದಾರೆ, ಏನು ಇವತ್ತು ವರ್ಗೀಕರಣ ಆ ಪಾಲನ ಯಾರಿಗೆ ನಷ್ಟ ಆಗ್ತಾ ಇದೆ ಆ ಜನಾಂಗ ಹುಬ್ಳಿಯಲ್ಲಿ ಒಂದು ಸಮಾವೇಶನ ಮಾಡಿದ್ರು. ಆ ಸಮಾವೇಶಕ್ಕೆ ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳು ಅವಾಗ ಅವರು ಮೇನ್ ಮುಖ್ಯ ಅತಿಥಿಗಳಾಗಿ ಬಂದ್ರು. ಅವತ್ತು ಹೇಳಿದ್ರು ಅವರು, ನಾನು ಈಗ ಒಳ ಮೀಸಲಾತಿಯನ್ನ ಜಾರಿ ಮಾಡ್ತೀನಿ ಅಂತ ಹೇಳಿ ಅಲ್ಲಿಗೆ ಬಂದಂತ ವೇದಿಕೆಯಲ್ಲಿ ಅವರು ಅದ್ರ ಬಗ್ಗೆ ಚಕಾರನೇ ಎತ್ತಲಿಲ್ಲ, ಅದ್ರ ಬಗ್ಗೆ ಮಾತಾಡ್ಲೇ ಇಲ್ಲ. ಆದ್ರೆ ಅವರು ಇಳಿದೋಗವಾಗ ಸಹ ಅದ್ರ ಬಗ್ಗೆ ಮಾತಾಡ್ಲಿಲ್ಲ. ನಾನು ಸಿದ್ದರಾಮಯ್ಯನವ್ರಿಗೆ ಹೇಳೋದಿಷ್ಟೇನೆ, ಅದಕ್ಕೇನೆ ಆವತ್ತು ಆ ಪರಿಸ್ಥಿತಿಯಲ್ಲಿ ಆ ಸಮಾಜಗಳು ಏನು ಶೋಷಿತ ಸಮಾಜಗಳಿದೆ ಆತನ ವಿರುದ್ಧ ಮತ ಹಾಕಿದ್ರು. ಈ 2018ರಲ್ಲಿ ಅಧಿಕಾರ ಕಳ್ಕೊಂಡ ಸಿದ್ದರಾಮಯ್ಯ. ಆದರೆ ಮತ್ತೆ ಬಿಜೆಪಿ ಸರ್ಕಾರ ಬಂತು. ಬಿಜೆಪಿ ಸರ್ಕಾರ ಬಂದಂತ ಸಂದರ್ಭದಲ್ಲಿ ಅವರು ಒಂದು ಉಪಸಮಿತಿಯನ್ನ ಮಾಡಿದ್ರು. ಉಪಸಮಿತಿಯನ್ನ ಮಾಡಿ ಒಂದು ವರದಿಯನ್ನ ತರಿಸ್ಕೊಂಡು ಕೇಂದ್ರ ಸರ್ಕಾರಕ್ಕೆ ತರಾತುರಿಯಲ್ಲಿ ಶಿಫಾರಸ್ ಮಾಡಿದ್ರು. ಆದ್ರೆ ಅದು ಪ್ರಯೋಜನ ಆಗಲಿಲ್ಲ. ಆದ್ರೆ ಮತ್ತೆ ಸಿದ್ದರಾಮಯ್ಯ ಹೇಳಿದ್ರು, ನಾನು ಪ್ರಣಾಳಿಕೆಯಲ್ಲಿ ಬಿಟ್ಟಿದ್ದೀನಿ, 5 ವರ್ಷ ನಾನು ಮಾತು ಕೊಟ್ಟಿದ್ದನ್ನ ಒಪ್ಕೊಳ್ತಾ ಇದ್ದೀನಿ, ನಾನು ಅದನ್ನ ಮಾಡೋಕ್ಕಾಗಿಲ್ಲ ಅಂತ ಈಗ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಸಹ ಬಿಡ್ದು. ಆದ್ರೆ ಇವತ್ತು ಎಲ್ಲ ನಮ್ಮ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳು ಕಾಂಗ್ರೆಸ್ ಪರವಾಗಿ ಮತ ಹಾಕಿದ್ರು. ಆಗ ಆಗಿನ ಸಂದರ್ಭದಲ್ಲಿ ಮತ್ತೆ ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದ್ರು. ಬಂದಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಹೇಳಿದ್ರು, ನಾನು ಮೊದಲನೇ ಅಧಿವೇಶನದಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡಿ ಕೇಂದ್ರಕ್ಕೆ ಶಿಫಾರಸ್ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೆ 2 ಸೆಷನ್ 3 ಸೆಷನ್ ಆಯ್ತು, ಇದುವರೆಗೂ ಮಾಡಕ್ಕೆ ಸಿದ್ದರಾಮಯ್ಯ ಕೈಲಾಗ್ಲಿಲ್ಲ. ಇದರ ವಿರುದ್ಧ ಕೇಂದ್ರ ಸರ್ಕಾರನೇ ಒಬ್ಬನ ಏನು ಅಡ್ವೊಕೇಟ್ನ ಆವತ್ತಿನ ಪರಿಸ್ಥಿತಿಯಲ್ಲಿ ಅಡ್ವೊಕೇಟ್ನ ಆಯ್ಕೆ ಮಾಡಿ 7 ಬೆಂಚ್ ಒಂದು ಕೋರ್ಟ್, ಸುಪ್ರೀಂ ಕೋರ್ಟ್ಗೆ ಈ ಒಂದು ಇಶ್ಯೂನ ಎತ್ಕೊಂಡು ಹೋದ್ರು. ಆದ್ರೆ ಸುಪ್ರೀಂ ಕೋರ್ಟ್ 7 ಬೆಂಚ್ ಏನಾಯ್ತು, ಒಳ ಮೀಸಲಾತಿ ಮಾಡೋದು ಸರಿ ಇದೆ, ಯಾಕಂದ್ರೆ ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿ ನೀಡಬೇಕು, ಸಂವಿಧಾನದಲ್ಲಿ ಇದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಸಂವಿಧಾನ ಅಳವಡಿಸಿದ್ದಾರೆ, ಅದರಿಂದ ಇದು ಮಾಡೋದು ಸರಿ ಇದೆ, ಇದು ಕೇಂದ್ರ ಸರ್ಕಾರಕ್ಕೆ ಅಲ್ಲ ರಾಜ್ಯ ಸರ್ಕಾರಗಳು ಮಾಡ್ಬೋದು ಅಂತ ಹೇಳ್ಬಿಟ್ಟು ಇವತ್ತು ರಾಜ್ಯ ಸರ್ಕಾರಗಳಿಗೆ.